ಏನು ಒಂದು ಜೊತೆನೂ ಆಗಿಲ್ಲಪ್ಪ. ತಿಂಡಿ ಕೊಡ್ಲಿವ ದನಿಗಿಲ್ಲ.
ತುಂಬಾ ಜನ ನೋಡ್ತಾ ಇರ್ತೀವಲ್ಲ ತಾತ, ಆರಾಮಿದ್ದೀರಾ?
ನೀನು ಕಾಫಿ ಹೋದ್ನೆ ನಾನು.
ಹ್ಮ್ ಹ್ಞೂ 20 ಜೊತೆ. ಅಲ್ಲಿ ಹಾಕಿದ್ರಲ್ಲ. ಹ್ಞೂ ಕರೆಕ್ಟ್ ಕರೆಕ್ಟ್, ಬರ್ತೀನಿ ರೀ, ಬನ್ನಿ. ಸೊ ಎಲ್ಲ ಕೂಡ ಪುಟಾಣಿ ಕರುಗಳು ತುಂಬಾ ಚೆನ್ನಾಗಿದೆ. ಎಲ್ಲ ಕೂಡ ಚಿಕ್ಕ ಚಿಕ್ಕ ಕರುಗಳನ್ನೇ ಹಾಕಿದ್ದಾರೆ. ಬನ್ನಿ ಮಾತಾಡ್ಸೋಣ ಎಲ್ಲಿಂದ ಬಂದಿದ್ದಾರೆ ಅಂತ. ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ನಾವು ಇಲ್ಲಿ ನಾಗೋಲಿ ತಾವು.
ಹೌದಾ, ಎಲ್ಲ ಪುಟ್ ಪುಟಾಣಿ ಕರುಗಳನ್ನ ಹಾಕಿದ್ದೀರಾ?
ಹಾಂ ಹಾಂ, ಇದೇ ಥರ ಕರುಗಳು.
ಯಾವಾಗ್ಲೂ ಇದೇ ತರ ಕರುಗಳನ್ನ ಹಾಕದಾ ನೀವು? ಓಕೆ, ನಿಮ್ಮನೇಲೆ ಹುಟ್ಟಿರೋದಾ?
ಹಾಂ, ನಮ್ಮ ಮನೇಲಿ ಬಿಟ್ಟಿರೋದು ಇದು.
ಹೌದಾ, ಓಕೆ. ನಿಮ್ಮನೇಲಿ ಎಷ್ಟು ಜೊತೆ ಹೋರಿಗಳಿವೆ?
ನಮ್ಮ ಮನೇಲಿ ಒಂದು ಎರಡು ಜೊತೆ ಅವೆ.
ಹಸು ಮೂರಿದೆ.
ಹಸುಗಳು ಮೂರವೆ. ಹಾಂ,
ಸೊ ಇದು ಎಷ್ಟು ತಿಂಗಳಾಗಿದೆ?
ಇದು ಒಂದು 3 ತಿಂಗಳು ಆಗೈತೆ.
3 ತಿಂಗಳಾಗಿದ್ಯಾ?
ಹಾಂ, ಹೆಣ್ಗರ.
ಹೋರಿಗಾರನ? ಓಕೆ, ಸೊ 3 ತಿಂಗಳಾಗಿದೆ. ಏನ್ ಬೆಲೆ ಹೇಳ್ತಾ ಇದ್ದೀರಾ?
ಇವು ಜೊತೆ 35,000.
ಜೊತೆ 35,000.
ಹಾಂ,
ಸೊ 3 ತಿಂಗಳಿನ ಕರುಗಳಂತೆ. ಸೊ ಜೊತೆ 35,000 ಹೇಳ್ತಾ ಇದ್ದಾರೆ. ಸೊ ಕರುಗಳನ್ನ ಜಾಸ್ತಿ ಯಾವ ಭಾಗದವ್ರು ಬಂದು ತಗೊಂಡ್ ಹೋಗ್ತಾರೆ?
ಇದು ಮಾಮೂಲಿ ಸಾಕಿಣ ಅಂತಾರೋ ಹಳ್ಳಿ.
ಹಾ ಹಾ ಹಾ. ಸೊ ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. 3 ತಿಂಗಳು ಕರು ಇದು. ಅದು
ಅದು ಒಂದು 2 ತಿಂಗಳು, 2.5 ತಿಂಗಳು ಕರು.
ಸೊ ಇಲ್ಲಿರೋಂಥದ್ದು ಕೂಡ ನೋಡಿ 2 ಮಂತ್ಸ್ ಆಗಿದೆ ಅಂತೆ ಕರುಗೆ. ಇದೇನ್ ಬೆಲೆ?
ಅದು 12,500.
<laughs> 12,500 ಅಂತ ಇದು. ಸೊ 2 ತಿಂಗಳು ಕರು ಇದು. ಸೊ ಎಲ್ಲ ನಿಮ್ಮನೆಲ್ಲ ಹುಟ್ಟಿರೋದು?
ಹಾಂ, ಮನೇಲಿ ಬಿಟ್ಟಿರೋದು.
ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದೀಯಾ?
ನಾವು ಒಂದು 3 ವರ್ಷದಿಂದ ಬರ್ತಾಯಿದ್ದೀವಿ.
3 ವರ್ಷದಿಂದ.
ಹಾಂ,
ಓಕೆ, ನೀ ಅಂದ್ರೆ ನೀನೇ ಮಾಡ್ತೀಯಾ, ನಿಮ್ ತಂದೆ ಯಾರಾದ್ರೂ ಬರ್ತಾರಾ?
ನಾವೇ ಅಲ್ಲ.
ನೀವೇ.
ಹ್ಞೂ,
ಸೊ ಯಾಕೆ ಎಷ್ಟೊಂದು ಇಂಟ್ರೆಸ್ಟು hori ವ್ಯಾಪಾರ, ಕರುಗಳ ವ್ಯಾಪಾರ ಅಂತಂದ್ರೆ?
ಏನಪ್ಪ ಏನಪ್ಪ ಅದು ಸಾಕಬೇಕು ಅಂತ ಹೇಳಿ ಅಷ್ಟೇ.
ಹಾ ಹಾ ನಾಚ್ಕೊಂತ ಇದ್ದಾನೆ, ಕೇಳ್ತಾ ಇದಾರೆ.
ಇದು ನಾಚ್ಕೊಂತಾರಲ್ಲ, ಸಾಕ್ಯಂಬೇಕು ಅಂತ ಹೇಳಿ ಸಾಕಬೇಕು ಅಂತ ಅಷ್ಟೇ.
ಹಾ ಹಾ ಕೇಳಿಸ್ತಾನೆ ಇಲ್ಲ ನಂಗೇನು.
ಹ್ಞೂ, ಸಾಕ್ಯಂಬೇಕು ಅಂತ ಹೇಳಿ ಒಂದು ಇದು ಜಾತ್ರೆಗೆ ಬರಬೇಕು ಅಂತ ಹೇಳಿ.
ಹಾ, ಸಾಕ್ಬೇಕು ಅಂತ ಆಸೆ.
ಹಾಂ ಹಾಂ, ಒಂದು ಆಸೆ. ಹಾಂ,
ಓಕೆ, ಇದರಲ್ಲಿ ಲಾಭ ಆಗುತ್ತಾ ಇಲ್ಲ ಅಂದ್ರೆ ಖುಷಿಗ್ ಮಾಡ್ತೀಯಾ ಜಾತ್ರೆ?
ಇಲ್ಲ, ನಾವು ಲಾಭ ಆಗಲಿ ಅಂತ ಹೇಳಿ ಬರಲ್ಲ, ಖುಷಿಗೋಸ್ಕರ ಬರ್ತೀವಿ ಅಷ್ಟೇ. ಹಾಂ, ಹ್ಞೂ ಹ್ಞೂ.
ಖುಷಿಗೋಸ್ಕರ ಮಾಡ್ತೀಯಾ ಜಾತ್ರೆನ? ಓಕೆ, ಎಷ್ಟು ಕರುಗಳು ಹಾಕಿದ್ಯಾ ಒಟ್ಟಿಲಿ?
ಇಲ್ಲಿ ಒಂದು 5-6 ಅವೆ.
ಓಕೆ, ಸೊ ಈಗ ನೋಡಿಂಥದ್ದು ಅದು 2 ತಿಂಗಳು, ಇದು 3 ತಿಂಗಳು,
ಹಾಂ, ಹ್ಞೂ, ಇದು ಒಂದು 3 ತಿಂಗಳದ್ದು.
ಇದು 3 ತಿಂಗಳು ಕರು ಅಂತ. ಇದೇನ್ ಬೆಲೆ?
ಇದು 17,500. ಹ್ಞೂ,
17,500. ಬನ್ನಿ, ಹಿಂದೆನೂ ಸ್ವಲ್ಪ ಕರುಗಳಿದೆ ನೋಡೋಣ. ಯಾವ ಕಡೆ?
ಇವೆ ಇವೆಲ್ಲ.
ಈ ಕಡೆ ಇರೋದಾ?
ಹಾಂ,
ಓಕೆ. ಸೊ ಇದೆಷ್ಟು ತಿಂಗಳಾಗಿದೆ?
ಇವು ಅಲ್ಲೇ 1.5 ವರ್ಷ ಕರುಗಳು.
1.5 ವರ್ಷ ಆಗಿದೆ.
ಹಾಂ
ಸೊ ಇದು 1.5 ವರ್ಷದ ಕರುಗಳು. ಕೂಟ ಮಾಡಿದ್ಯಾ ಇದಕ್ಕೆ?
ಹಾಂ, ಇವೆ.
ಇದು ಅದು ಕೂಟನಾ?
ಹಾಂ ಹಾಂ, ಇವೆ ಇವೆ.
ಸೊ ಇವೆರಡು ಕೂಟ ಅಂತೆ. ಏನ್ ಬೆಲೆ ಇದು?
ಇವು 58,000. ಹ್ಞೂ,
58,000. ಈ ಬೆಲೆಗೆ ಬರ್ತಾ ಇದ್ದಾರಾ?
ಹಾಂ, ಬರ್ತಾಯಿದೆ.
ಬರ್ತಾ ಇದ್ದಾರೆ.
ಹಾಂ
ಓಕೆ, 58,000 ಅಂತ ಇದು 1.5 ವರ್ಷದ ಕರುಗಳಿದು. ಚೆನ್ನಾಗಿದೆ. ಆ ಕಡೆ ಇರುವಂತದ್ದು ಕೂಟ.
ಹಾಂ, ಓಕೆ.
ಸೊ ಈ ಕಡೆ ಇರೋಂಥದ್ದು ಕೂಡ ಕೂಟ ಮಾಡಿದಾನೆ. ಏನ್ ಬೆಲೆ ಇದು?
ಇವು 73,000.
73,000.
ಹಾಂ,
ಎಷ್ಟು ತಿಂಗಳಾಗಿದೆ?
ಇವು 2 ವರ್ಷದವು.
2 ವರ್ಷ ಆಗಿದೆ.
ಹಾಂ,
ಓಕೆ, ಸೊ 2 ವರ್ಷ ಅಂತ ಇದಕ್ಕೆ
73,000. ಹಾಂ,
1,73,000 ಹೇಳ್ತಾ ಇದ್ದಾನೆ. ಸೊ ತುಂಬಾ ಚೆನ್ನಾಗಿದೆ. ಸೊ ಏನ್ ಹೇಳೋದಕ್ಕೆ ಇಷ್ಟಪಡ್ತೀಯಾ?
ಏನು ಎಲ್ಲ ಸಾಕಲಿ, ತಗೊಂಡೋಗ್ಲಿ ಅಂತ.
ಜೋರಾಗಿ ಮಾತಾಡು. ಹಾ, ಎಲ್ಲ ಸಾಕಿ
ಎಲ್ಲ ಚೆನ್ನಾಗಿ ಜಾತ್ರೆಗಳು ತಗೊಂಡೋಗ್ಬೇಕು, ಜಾತ್ರೆ ಚೆನ್ನಾಗಿ ನಡಿಬೇಕು.
ಜಾತ್ರೆನೇ ತಗೊಂಡೋಗ್ಬೇಕಾ?
ಹಾಂ, ದನಗಳು.
ಜಾತ್ರೆನೇ ತಗೊಂಡೋಗೋಣ ಬೇಡ, ದನಗಳು ತಗೊಂಡೋದ್ರೆ ಸಾಕಲ್ವಾ?
ಹಾಂ ಹಾಂ, ಸಾಕು,
ಓಕೆ, ಹಾ. ಸೊ ಎಲ್ಲಾರು ಚೆನ್ನಾಗಿ ಸಾಕಿ ದನಗಳ ಬಂದು ತಗೊಂಡೋಗ್ಬೇಕು ಅಂತ ಹೇಳ್ತಾ ಇದೀಯಾ.
ತಗೊಂಡೋಗ್ಬೇಕು. ಹಾಂ,
ಈ ಜಾತ್ರೆ ಬಿಟ್ರೆ ಬೇರೆ ಯಾವ ಜಾತ್ರೆ ಮಾಡ್ತೀಯಾ?
ಈ ಜಾತ್ರೆ ಬಿಟ್ರೆ ನಿಲ್ಲುವಲ್ಲ, ಇದೇ ಜಾತ್ರೆ. ಹಾಂ, ಇದೇ ಜಾತ್ರೆ.
ಇನ್ನೆಲ್ಲೂ ಹೋಗಲ್ಲ, ಇದೇ ಜಾತ್ರೆ. ಮನೆ ಹತ್ರನೂ ಕರುಗಳ ಬಂದು ತಗೊಂಡ್ ಹೋಗ್ತಾರಾ?
ಹಾಂ ಹಾಂ ಹಾಂ, ತಗೊಂಡೋಗ್ತಾರೆ.
ತಗೊಂಡ್ ಹೋಗ್ತಾರೆ.
ಹಾಂ,
ಓಕೆ, ಸೊ ಅಂದ್ರೆ ಇದೇ ಕೆಲಸ ನಿಂದು.
ಇದೇ ಕೆಲಸ.
ಓಕೆ, ತುಂಬಾ ಖುಷಿ ಆಯ್ತು. ಏನ್ ವಯಸ್ಸು?
16.
16. ಸೊ 16 ವರ್ಷ ಅಂತ ನೋಡಿ ಅವನ್ಗೆ 16 ವರ್ಷಕ್ಕೇನೆ ಏನ್ ಕ್ರೇಜ್ ಇದೆ. hallikar ಅಂತಂದ್ರೆ ಮೀನ್ಸ್ ಕರುಗಳನ್ನ ಸಾಕೋದಾಗಿರ್ಬೋದು, ಜಾತ್ರೆಗೆ ಬಂದ್ ಮಾರೋದಾಗಿರ್ಬೋದು, ಸಿಕ್ಕಾಪಟ್ಟೆ ಖುಷಿಯಿಂದ ಬಾ ಮುಂದೆ, ಸಿಕ್ಕಾಪಟ್ಟೆ ಖುಷಿಯಿಂದ ಬಂದು ಜಾತ್ರೆನಲ್ಲಿ ಜಾತ್ರೆ ಮಾಡ್ತಾ ಇದ್ದಾನೆ.
ಹ್ಞೂ
ಅವನೇ ಅಂತೆ ಮಾಡ್ತಾ ಇರೋದು. ಅಂದ್ರೆ ನಿನ್ಗೆ ಈಗ ನಿಮ್ಮ ಅಪ್ಪ ನಿಮ್ ತಂದೆಯವರೆಲ್ಲ hallikarನ ಕಟ್ಟದ್ ನೋಡಿ ನಿಂಗೆ ಕಟ್ಟಬೇಕು ಅಂತ ಅನಿಸ್ತಾ ಇದ್ಯಾ?
ಹ್ಞೂ ಹಾಂ, ಅದೇ ಕಟ್ಟಬೇಕು ಅಂತ.
ಹಾ, ಅನಿಸ್ತಾ ಇದೆ.
ಹಾಂ.
ಸೊ ಅಂದ್ರೆ ಇವಾಗ ಸಿಕ್ಕಾಪಟ್ಟೆ ವಿಡಿಯೋಗಳಲ್ಲೆಲ್ಲ ಬರ್ತಾ ಇರುತ್ತೆ, ಯಂಗ್ಸ್ಟರ್ಸ್ ಎಲ್ಲ ತುಂಬಾ ಜನ ಮುಂದೆ ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ ಏನಿಲ್ಲ, ಒಂದು ನೋಡಿದ್ರೆ ಒಂಥರ ನಮಗೆ ಸಾಕಬೇಕು ಅನ್ನಂಗೆ ಒಂದಿದು.
ಹೆಂಗ್ ಅನ್ಸುತ್ತೆ ನಿಂಗೆ? ಹೌದಾ?
ಹಾಂ
ಮನೇಲಿದ್ರ ಕೆಲ್ಸ ಎಲ್ಲ ನೀನೇ ಮಾಡೋದಾ?
ಹ್ಞೂ, ಇದೆ
ಏನ್ ಕೊಡ್ತೀಯಾ ಫುಡ್ ಎಲ್ಲ?
ಇವು ರವೆ ಬೂಸ, ಚಕ್ಕೆ ಬೂಸ, ಹಿಂಡಿ.
ಹಿಂಡಿ.
ಹಾಂ, ಅವಕ್ಕೆ ಬರೀ ರವೆ ಬೂಸ.
ಪುಟಾಣಿ ಕರುಗಳಿಗಂದ್ರೆ ಅವಾಗ ಬರೀ ರವೆ ಬೂಸ, ಗಂಜಿ ಏನಾದ್ರು ಕೊಡ್ತೀರಾ?
ಹಾಂ, ಬರೀ. ಹಾಂ, ಗಂಜಿ ಪಂಜಿ ಏನು ಕೊಡೋಕ್ಕಲ್ಲ, ಬರೀ ರವೆ ಬೂಸ ಅಷ್ಟೆ.
ಬರೀ ರವೆ ಬೂಸ ಅಷ್ಟೇ.
ಹಾಂ
ಸೊ ಚೆನ್ನಾಗಿ ಸಾಕಿ ಅದನ್ನ ಮಾರಾಟ ಮಾಡ್ತೀಯಾ?
ಹಾಂ, ಸಾಕು ಮಾಡು.
ಅದ್ ಬಿಟ್ರೆ ಬೇರೆ ಏನ್ ಕೆಲಸ ಮಾಡ್ತೀಯಾ?
ಬೇರೆ ಏನಿಲ್ಲ, ಇದೆ.
ಬೇರೆ ಏನಿಲ್ಲ.
ಹಾಂ, ಇಲ್ಲ, ಓದ್ತಾ ಇಲ್ಲ.
ಓದ್ತಾ ಇಲ್ಲ, ಎಜುಕೇಶನ್ ಬಿಟ್ಬಿಟ್ಟಿದ್ಯಾ?
ಹಾಂ,
ಎಜುಕೇಶನ್ ಕಂಪ್ಲೀಟ್ ಮಾಡ್ಬೇಕಲ್ವಾ?
ಇಲ್ಲ, ಕಂಪ್ಲೀಟ್ ಮಾಡಿಲ್ಲ, ಬಿಟ್ಬಿಟ್ಟೆ.
ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡು ನೀನ್ ಇದನ್ನ ನೋಡ್ಕೋಬೇಕು. ಏನ್ ಓದಿದ್ಯಾ?
ಹಾಂ, SLC.
SSLC ಮಾಡಿ ಬಿಟ್ಟಿದ್ಯಾ?
ಹ್ಞೂ ಹಾಂ, ಬಿಟ್ಟೆ.
ಓಕೆ, ಸೊ ತುಂಬಾ ಖುಷಿ ಆಗುತ್ತೆ. ಸೊ ನಿನ್ನ ಒಂದು ಪ್ರೀತಿ, hallikar ಮೇಲೆ ಇರುವಂತ ಪ್ರೀತಿ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ.
ಹ್ಞೂ
ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಇನ್ನು ದೊಡ್ಡ ದೊಡ್ಡ ಹೋರಿಗಳನ್ನ ಸಾಕಂಗಾಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ, ನಾವು ಮತ್ತೆ ನಮ್ಮ ವೀಕ್ಷಕರೆಲ್ಲರೂ ಕೂಡ.
ಹ್ಞೂ ಹ್ಞೂ, thanks.
ಸೊ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗು. ಎಷ್ಟು ದಿನಗಳವರೆಗೂ ಇರ್ತೀಯ ಜಾತ್ರೆನಲ್ಲಿ?
ನಾವು ಇನ್ನೂ ಒಂದು 2-3 ದಿನ ಇರ್ತೀವಿ. ಹ್ಞೂ ಹಾಂ, ಮಾರಾಟ ಆಗುವಾಗ.
ಇನ್ನು 2-3 ಅಂದ್ರೆ ಮಾರಾಟ ಆಗೋವರೆಗೂ ಇರ್ತೀಯ. ವ್ಯವಸ್ಥೆಗಳೆಲ್ಲ ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗೈತೆ ವ್ಯವಸ್ಥೆ ಎಲ್ಲ ಐತೆ.
ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗದೆ.
ಓಕೆ, ಏನ್ ಹೇಳ್ತೀಯ ನಮ್ಮ ವೀಕ್ಷಕರಿಗೆ?
ಏನಿಲ್ಲ, thanks
ಅವನೇನ್ ಹೇಳಿದ್ರು ನಾಚ್ಕೋತಾ ಇದ್ದಾನೆ ಪಾಪ.
ಹಾಂ,
ನನ್ನ ನೋಡಿ ನಾಚಿಕೆ ಆಗ್ತಾ ಇದ್ಯಾ?
ಇಲ್ಲ ಇಲ್ಲ, ಓ ಹಂಗೆಲ್ಲ.
ಕ್ಯಾಮ್ರಾದಲ್ಲಿ ನೋಡಿ ನಾಚಿಕೆ ಆಗ್ತಾ ಇದ್ಯಾ? Okay, thank you, thank you so much. ಇದೇ ರೀತಿ ನಿನ್ನ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗು.
ಹ್ಞೂ, ಸರಿ, thank you.
Okay, thank you.
ಕರೆಕ್ಟಾಗಿದೆ ಅಲ್ವಾ?
ಕರೆಕ್ಟಾಗಿದೆ ಅಲ್ವಾ?